ಎಲ್ಲರಿಗೂ ನಮಸ್ಕಾರ. ವಿದ್ಯಾ ಪ್ರವೇಶ ದಿನ ಎಂಟು, ಮಂಗಳವಾರ ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದು. ಅವಧಿ ಒಂದು, ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಚಟುವಟಿಕೆ ಕದಮ್ತಾಲ್ ನನ್ನನ್ನು ತಿಳಿ. ಅವಧಿ ಎರಡು, ನನ್ನ ಸಮಯ. ಚಟುವಟಿಕೆ ಶಿಕ್ಷಕರ ಅನುಪಾಲನೆ. ಅವಧಿ ಮೂರು, ಬುನಾದಿ ಸಂಖ್ಯಾಜ್ಞಾನ. ಚಟುವಟಿಕೆ I L ಐದು ಮತ್ತು ಆರು ಹೆಚ್ಚು ಕಡಿಮೆ ಸಮ ಗುರುತಿಸೋಣ ಮೇಲೆ ಕೆಳಗೆ. ಅವಧಿ ನಾಲ್ಕು, ಸೃಜನಶೀಲ ಕಲೆ. ಚಟುವಟಿಕೆ ಹಬ್ಬಗಳ ಆಚರಣೆ. ನಾವು ಆಚರಿಸುವ ಧಾರ್ಮಿಕ ಹಬ್ಬಗಳು, ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ಮಾಹಿತಿಯನ್ನು ನೀಡುವುದು ಮತ್ತು ಮಕ್ಕಳಿಂದ ಕೇಳಿ ಪಡೆಯುವುದು. ಅವಧಿ ಐದು, ಭಾಷಾಭಿವೃದ್ಧಿ. ಚಟುವಟಿಕೆ ನೋಡಿ ಹೇಳು, ನೋಡಿ ಓದು, ಹಂಚಿತ ಬರಹ. ಅವಧಿ ಆರು, ಹೊರಾಂಗಣ ಆಟಗಳು. ಚಟುವಟಿಕೆ ಕಣ್ಣ ಮುಚ್ಚಾಲೆ.
ಅವಧಿ ಏಳು, ಕಥಾ ಸಮಯ. ಕತೆ ಸೋನಿ ಮತ್ತು ಟೊಮ್ಯಾಟೋಸ್. ಕಥೆಯಲ್ಲಿ ಬರುವ ಪಾತ್ರಗಳ ಪರಿಚಯ. Soni, Soni's mother, tomatoes, mask, vegetable vendor, virus. ಅವಧಿ ಎಂಟು, ಮತ್ತೆ ಸಿಗೋಣ. ಪುನರಾವಲೋಕನ. Thank you for watching. ಧನ್ಯವಾದಗಳು.